Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನೂರ ಐವತ್ತು ಮೈಲಿ ವೇಗದಲ್ಲಿ ಟೆಸ್ಲಾ ಕಾರು ಕ್ರ್ಯಾಷ್, ಅಮಲಿನಲ್ಲಿ ಭಾರತೀಯ ವ್ಯಕ್ತಿ ಡ್ರೈವಿಂಗ್. ಮದ್ಯದ ಅಮಲು, ಗಂಟೆಗೆ ಬರೋಬ್ಬರಿ ನೂರ ಐವತ್ತು ಮೈಲಿಗೂ ಹೆಚ್ಚಿನ ವೇಗ, ಅಂದರೆ ಸುಮಾರು ಇನ್ನೂರ ನಲವತ್ತು ಕಿಲೋಮೀಟರ್ ವೇಗ. ಕೆಲವೇ ಕ್ಷಣಗಳಲ್ಲಿ ಒಂದು ಭೀಕರ ಅಪಘಾತ. ಆ ದುರ್ಘಟನೆಯಲ್ಲಿ ಅಮಾಯಕ ಜೀವ ಬಲಿಯಾಗಿ ಹೋಯಿತು. ಈ ಘಟನೆಯಲ್ಲಿ ಆರೋಪಿಯಾಗಿರೋದು ಭಾರತೀಯ ಮೂಲದ ಯುವಕ. ಟೆಸ್ಲಾ ಕಾರ್ನಲ್ಲಿ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ಡ್ರೈವ್ ಮಾಡಿಕೊಂಡು ಮತ್ತೊಂದು ಕಾರಿಗೆ ಗುದ್ದಿದ್ದಾನೆ. ಆ ಆಕ್ಸಿಡೆಂಟ್ ನಲ್ಲಿ ಎಸ್ ಯು ವಿ ನಲ್ಲಿದ್ದ ಮಹಿಳೆಯ ಪ್ರಾಣ ಉಳಿಯಲಿಲ್ಲ. ಆದ್ರೆ ಆಕ್ಸಿಡೆಂಟ್ ಮಾಡಿದ ಭಾರತೀಯ ಮೂಲದ ವ್ಯಕ್ತಿ ಯಾವುದೇ ಅಪಾಯವಿಲ್ಲದೆ ಪಾರಾದ. ಆದ್ರೆ ಅವರಿಗೆ ಪೊಲೀಸರ ಆತಿಥ್ಯ ಸಿಕ್ಕಿದೆ. ವಿದೇಶಕ್ಕೆ ಹೋಗಿ ಅಲ್ಲಿ ಒಳ್ಳೆ ಜೀವನ ರೂಪಿಸಿಕೊಳ್ಳಬೇಕು ಅನ್ನೋ ಕನಸು ಕಾಣೋರು ಬಹಳಷ್ಟು ಮಂದಿ. ಆದರೆ ಅದರ ಜೊತೆಗೆ ಅಲ್ಲಿನ ಕಾನೂನು, ಶಿಸ್ತು ಮತ್ತು ಜವಾಬ್ದಾರಿಯನ್ನ ಮರೆತರೆ ಏನಾಗುತ್ತದೆ ಅನ್ನೋದಕ್ಕೆ ಕ್ಯಾಲಿಫೋರ್ನಿಯಾದಲ್ಲಿ ನಡೆದ ಒಂದು ಘೋರ ಘಟನೆ ಸಾಕ್ಷಿಯಾಗಿದೆ. ಸ್ಯಾನ್ ರಾಮನ್ನಲ್ಲಿ ನಡೆದ ಈ ಭೀಕರ ಕಾರು ಅಪಘಾತದ ಸಂಪೂರ್ಣ ವಿವರ, ಪ್ರತ್ಯಕ್ಷದರ್ಶಿಗಳು ಕಂಡ ಆ ದೃಶ್ಯ, ಈಗ ಕೋರ್ಟ್ನಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಭೀಕರ ಅಪಘಾತ, ಎಸ್ ಯು ನಲ್ಲಿದ್ದ ಮಹಿಳೆ ಸ್ಥಳದಲ್ಲಿ ಸಾವು. ಈ ದುರ್ಘಟನೆ ನಡೆದಿದ್ದು ನವೆಂಬರ್ ಇಪ್ಪತ್ತೊಂಬತ್ತರ ಅಮೆರಿಕದಲ್ಲಿ thanks giving ನ ವೀಕೆಂಡ್ ಸಂಭ್ರಮದ ಸಮಯವನ್ನು. ಸ್ಥಳ ಕ್ಯಾಲಿಫೋರ್ನಿಯಾದ ಸ್ಯಾನ್ ರಾಮನ್ ನಗರದ ಕ್ರೋ ಕ್ಯಾನನ್ ರೋಡ್. ಅಂದು ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ವೇಗವಾಗಿ ಬಂದ ಟೆಸ್ಲಾ ಮಾಡೆಲ್ ತ್ರೀ ಕಾರು ಮುಂಭಾಗದಲ್ಲಿ ಹೋಗುತ್ತಿದ್ದ ಫೋರ್ಡ್ ಬ್ರಾಂಕೋ ಎಸ್ ಯು ವಿಗೆ ಡಿಕ್ಕಿ ಹೊಡೆದಿದೆ. ಪೊಲೀಸರ ಪ್ರಕಾರ ಆ ಟೆಸ್ಲಾ ಕಾರನ್ನ ಓಡಿಸುತ್ತಿದ್ದವನು ಇಪ್ಪತ್ತೆಂಟು ವರ್ಷ ವಯಸ್ಸಿನ ಬಾದಲ್ ದೇವೇಂದ್ರ ಧೋಲಾರಿಯಾ. ಘಟನೆಯ ತೀವ್ರತೆ ಎಷ್ಟಿತ್ತೆಂದರೆ ಅಪಘಾತಕ್ಕೂ ಮುನ್ನ ಬಾದಲ್ ಧೋಲಾರಿಯಾ ಗಂಟೆಗೆ ನೂರ ಐವತ್ತು ಮೈಲಿಗೂ ಹೆಚ್ಚು ವೇಗದಲ್ಲಿ, ಅಂದರೆ ನಮ್ಮ ಲೆಕ್ಕದಲ್ಲಿ ಹೇಳುವುದಾದ್ರೆ ಗಂಟೆಗೆ ಸುಮಾರು ಇನ್ನೂರ ನಲವತ್ತೊಂದು ಕಿಲೋಮೀಟರ್ ವೇಗದಲ್ಲಿ ಕಾರು ಓಡಿಸುತ್ತಿದ್ದ. ಡಿಕ್ಕಿ ಹೊಡೆಯುವ ಕ್ಷಣದಲ್ಲಿ ಕಾರಿನ ವೇಗ ಗಂಟೆಗೆ ನೂರ ಇಪ್ಪತ್ತು ಮೈಲಿ ವೇಗದಲ್ಲಿತ್ತು. ಅಂದ್ರೆ ಸುಮಾರು ನೂರ ತೊಂಬತ್ಮೂರು ಕಿಲೋಮೀಟರ್ ವೇಗದಲ್ಲಿ ಕಾರು ಡಿಕ್ಕಿಯಾಗಿತ್ತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಷ್ಟು ವೇಗವಾಗಿ ಬಂದು ಫೋರ್ಡ್ ಬ್ರಾಂಕೋ ಎಸ್ ಯು ವಿಯ ಹಿಂಬದಿ ಸೀಟಿನ ಪ್ಯಾಸೆಂಜರ್ ಕಡೆಗೆ ಬಲವಾಗಿ ಅಪ್ಪಳಿಸಿದೆ. ಆ ರಭಸವಾದ ಡಿಕ್ಕಿಯಿಂದಾಗಿ ಫೋರ್ಡ್ ಬ್ರಾಂಕೋ ಕಾರಿನಲ್ಲಿದ್ದ ಮಹಿಳೆ ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತಪಟ್ಟವರನ್ನ ನಲವತ್ತೊಂದು ವರ್ಷದ ಅಲೆಕ್ಸ್ ಮಾರಿ ಸ್ಪಾರ್ಕ್ಸ್ ಎಂದು ಗುರುತಿಸಲಾಗಿದೆ. ಅವರು ಕ್ಯಾಸ್ಟ್ರೋ ವ್ಯಾಲಿ ನಿವಾಸಿ. ಅಪಘಾತ ನಡೆದಾಗ ಆಕೆ ಪ್ಯಾಸೆಂಜರ್ ಸೀಟ್ನಲ್ಲಿ ಕುಳಿತಿದ್ದರು. ಟೆಸ್ಲಾ ಕಾರು ನೇರವಾಗಿ ಅವರು ಕುಳಿತಿದ್ದ ಬದಿಗೆ ಬಂದು ಅಪ್ಪಳಿಸಿತ್ತು. ಆ ಎಸ್ ಯು ವಿ ಓಡಿಸುತ್ತಿದ್ದ ನಲವತ್ತು ವರ್ಷದ ವ್ಯಕ್ತಿಗೂ ಗಾಯಗಳಾಗಿವೆ. ಅವರನ್ನ ಹತ್ತಿರದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಇನ್ನು ಆರೋಪಿ ಬಾದಲ್ ದೊಲಾರಿಯ ಬಗ್ಗೆ ಹೇಳುವುದಾದ್ರೆ, ಈತ ಭಾರತೀಯ ಮೂಲದವನು, ಸದ್ಯ ಪ್ಲೆಸೆಂಟನ್ ನಗರದ ನಿವಾಸಿ. ಪ್ಲೆಸೆಂಟನ್ ಪ್ಯಾಚ್ ವರದಿಯ ಪ್ರಕಾರ ಈತ ಎರಡ್ ಸಾವಿರದ ಹದಿನಾರರಲ್ಲಿ ಫೋರ್ಟ್ ಹಿಲ್ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡಿದ್ದ ಹಳೆಯ ವಿದ್ಯಾರ್ಥಿ. ಈತ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುತ್ತಿದ್ದ. ಅಂದ್ರೆ ಡ್ರೈವಿಂಗ್ ಅಂಡರ್ the influence ಅನ್ನೋದು ದೃಢಪಟ್ಟಿದೆ. ರಕ್ತದಲ್ಲಿ ಆಲ್ಕೋಹಾಲ್ ಪ್ರಮಾಣ ಜೀರೋ ಪಾಯಿಂಟ್ ಜೀರೋ ಏಟ್ ಪರ್ಸೆಂಟ್ಗಿಂತಲೂ ಹೆಚ್ಚಿತ್ತು ಎಂದು ವರದಿಯಾಗಿದೆ. ಇನ್ನು ಈ ಅಪಘಾತದ ದೃಶ್ಯವನ್ನ ಕಣ್ಣಾರೆ ಕಂಡವರು ಬೆಚ್ಚಿ ಬಿದ್ದಿದ್ದಾರೆ. ನಾನೇನು ತಪ್ಪು ಮಾಡಿಲ್ಲ ಎಂದ ಬಾದಲ್, ಜಾಮೀನಿಗೆ ಬೇಕು ಒಂದು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಅದೊಂದು ಭೀಕರ ಅಪಘಾತವಾಗಿತ್ತು. ಅಪಘಾತದ ನಂತರ ಟೆಸ್ಲಾ ಡ್ರೈವರ್ ಆರೋಪಿ ಬಾದಲ್ ಆಕ್ಸಿಡೆಂಟ್ ಆಗಿದ್ದ ಮಹಿಳೆಯ ಬಳಿ ಹೋಗಿ ಆಕೆಯ ಸೀಟ್ ಬೆಲ್ಟ್ ಬಿಚ್ಚಲು ಪ್ರಯತ್ನಿಸಿದ. ಆದರೆ ನಾನು ಮತ್ತು ಅಲ್ಲಿ ನೆರೆದಿದ್ದವರು ಆತನನ್ನು ತಡೆದವು. ಯಾಕೆಂದ್ರೆ ಅಪಘಾತವಾದಾಗ ಗಾಯಾಳುಗಳು ತಾವಾಗಿಯೇ ಚಲಿಸುವ ಸ್ಥಿತಿಯಲ್ಲಿ ಇಲ್ಲದಿದ್ದರೆ ಅವರನ್ನ ನಾವು ಮುಟ್ಟಬಾರದು ಅಥವಾ ಅಲುಗಾಡಿಸಬಾರದು, ಅದು ಅವರಿಗೆ ಹೆಚ್ಚು ಹಾನಿ ಮಾಡಬಹುದು. ಆದರೆ ಅಷ್ಟು ದೊಡ್ಡ ಅಪಘಾತವಾದರೂ ಟೆಸ್ಲಾ ಕಾರು ಡ್ರೈವ್ ಮಾಡ್ತಿದ್ದ ಬಾದಲ್ ದೋಲಾರಿಯಾಗೆ ಯಾವುದೇ ಗಂಭೀರ ಗಾಯಗಳಾಗಿರಲಿಲ್ಲ. ಕೇವಲ ಸಣ್ಣ ಪುಟ್ಟ ಮೂಗೇಟು ಬಿದ್ದಿತ್ತು. ಆದರೆ ಅಮಾಯಕ ಮಹಿಳೆಯು ಪ್ರಾಣ ಕಳೆದುಕೊಂಡರು. ಘಟನೆ ನಡೆದ ನಂತರ ಬಾದಲ್ ದೋಲಾರಿಯನನ್ನ ಪೊಲೀಸರು ಬಂಧಿಸಿ ಮಾರ್ಟಿನೆಸ್ ಡಿಟೆನ್ಷನ್ ಫೆಸಿಲಿಟಿಯಲ್ಲಿ ಇರಿಸಿದ್ದರು. ಡಿಸೆಂಬರ್ ನಾಲ್ಕರಂದು ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಆತನ ಮೇಲೆ ಈಗ ಅಮೆರಿಕನ್ ಕಾನೂನಿನ ಅಡಿಯಲ್ಲಿ ಗಂಭೀರವಾದ ಆರೋಪಗಳನ್ನು ಹೊರಿಸಲಾಗಿದೆ. ಸೆಕೆಂಡ್ ಡಿಗ್ರಿ ಮರ್ಡರ್ ಅಂದರೆ ಕೊಲೆ ಆರೋಪ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿ ಗಾಯಗೊಳಿಸಿದ ಆರೋಪ ಹಾಗೂ ಹೆಚ್ಚು ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿದ ಆರೋಪಗಳನ್ನ ಹೊರಿಸಲಾಗಿದೆ. ವರದಿಗಳ ಪ್ರಕಾರ ಆತನ ಜಾಮೀನು ಮೊತ್ತ ಸುಮಾರು ಒಂದು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ಗೆ ನಿಗದಿಪಡಿಸಲಾಗಿದೆ. ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ಹತ್ತು ಕೋಟಿ ರೂಪಾಯಿಗೂ ಹೆಚ್ಚು. ಆದರೆ ಗುರುವಾರ ಮಧ್ಯಾಹ್ನ ಕೋರ್ಟ್ಗೆ ಹಾಜರಾದ ಬಾದಲ್ ದೋಲಾರಿಯಾ ತನ್ನ ಮೇಲಿರುವ ಎಲ್ಲಾ ಆರೋಪಗಳನ್ನು ನಿರಾಕರಿಸಿದ್ದಾನೆ. ತಾನು ತಪ್ಪಿತಸ್ಥನಲ್ಲ ಎಂದು ವಾದಿಸಿದ್ದಾನೆ. ಮುಂದಿನ ವಿಚಾರಣೆ ಡಿಸೆಂಬರ್ ಹದಿನೈದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಡೆಯಲಿದೆ. ಅಲ್ಲಿವರೆಗೂ ಆತ ಜೈಲಿನಲ್ಲಿಯೇ ಇರಬೇಕಾಗುತ್ತದೆ. ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲೂ ಕೂಡ ಆರೋಪಿಯು ಅತ್ಯಂತ ವೇಗವಾಗಿ ಡ್ರೈವ್ ಮಾಡಿರುವುದೇ ಈ ದುರ್ಘಟನೆಗೆ ಮುಖ್ಯ ಕಾರಣ ಎಂದು ಉಲ್ಲೇಖಿಸಲಾಗಿದೆ. ಹಾಗೆ ಆತ ಮದ್ಯದ ಅಮಲಿನಲ್ಲಿದ್ದ ಅನ್ನೋದು ಗೊತ್ತಾಗಿದೆ. ಒಟ್ನಲ್ಲಿ ಅಜಾಗರೂಕತೆ ಮತ್ತು ಮತ್ತಿನಲ್ಲಿ ಮಾಡಿದ ಒಂದು ಅಪಘಾತ ಒಂದು ಇಡೀ ಸಂಸಾರವನ್ನೇ ದೊಡ್ಡ ಆಘಾತಕ್ಕೆ ಉಂಟು ಮಾಡಿದೆ. ಹೋದ ಜೀವ ಮತ್ತೆ ಬರೋದಿಲ್ಲ. ಅಪಘಾತ ಮಾಡಿದವ ಜೈಲು ಪಾಲಾಗೋದು ಕೂಡ ತಪ್ಪೋದಿಲ್ಲ. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಬೇಡಿ ಅನ್ನೋದು ಬರೀ ಸ್ಟಿಕ್ಕರ್ನಷ್ಟೇ ಉಳಿಯೋದಲ್ಲ, ಅದನ್ನ ಪಾಲನೆ ಮಾಡೋದು ಕೂಡ ಬಹಳ ಮುಖ್ಯ ಅನ್ನೋದಕ್ಕೆ ಈ ಘಟನೆಯೇ ಉತ್ತಮ ಉದಾಹರಣೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.